ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತು ಶನಿವಾರ, ಎಲ್ಲ ಶನಿವಾರ ಕೂಡ ನಮ್ಮ ಚಾನಲಲ್ಲಿ ಒಂದು ನಾನ್ ವೆಜ್ ರೆಸಿಪಿ ಇರುತ್ತೆ. ಇವಾಗ ಖಂಡಿತ ಮಿಸ್ ಮಾಡಬೇಡಿ, ಎಲ್ಲ ಶನಿವಾರ ವೆಯ್ಟ್ ಮಾಡಿ ನೋಡಿ, ಅದು ಸ್ವಲ್ಪ ವೆರೈಟಿ ಆಗಿರುತ್ತೆ. ನೋಡಿ ಇವತ್ತಿನ ರೆಸಿಪಿ Chicken kabsa ಅಂತ. ಇದು ಬಿರಿಯಾನಿಗಿಂತ ಸ್ವಲ್ಪ ವಿಭಿನ್ನವಾಗಿರುತ್ತೆ, ರುಚಿಯಲ್ಲೂ ಮಾಡುವ ವಿಧಾನದಲ್ಲೂ ಮಾಡೋದಿಕ್ಕೂ ಸ್ವಲ್ಪ ಸರಳ ಆಗಿರುತ್ತೆ, ಅದೇ ರೀತಿ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಬನ್ನಿ ನೋಡೋಣ ಇದನ್ನು ಯಾವ ರೀತಿ ಮಾಡೋದು, ಇದು ಟೇಸ್ಟ್ ಎಲ್ಲ ಹೇಗಿರುತ್ತೆ ಅಂತ. ನೋಡಿ ಅದಕ್ಕೋಸ್ಕರ ಮೊದಲು ಸ್ವಲ್ಪ ರೆಡಿ ಮಾಡಿಟ್ಕೋಬೇಕು. ಅಂದರೆ ನಾನಿಲ್ಲಿ ನೋಡಿ ಅರ್ಧ ಕೆ ಜಿ ಚಿಕನ್ ಚಿಕನ್ ತಗೊಂಡಿದ್ದೀನಿ. ಅದಕ್ಕೆ ಉಪ್ಪು, ಅರಶಿನ ಹುಡಿ, ಆಮೇಲೆ ನಿಂಬೆ ರಸ ಇಷ್ಟು ಮಾತ್ರ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂದು ಮಿನಿಮಮ್ ಒಂದು ಮೂವತ್ತು ನಿಮಿಷ ಆದರೂ ರೆಸ್ಟ್ ಮಾಡಬೇಕು. ಜಾಸ್ತಿ ಬೇಕಿದ್ರೆ ನಿಮ್ಗೆ ಎಷ್ಟು ಬೇಕಿರೋ ರೆಸ್ಟ್ ಮಾಡ್ಬೋದು, ತೊಂದರೆ ಏನಿಲ್ಲ. ಇದೆಲ್ಲ ನೀವು ಮೊದಲು ರೆಡಿ ಮಾಡಿ ಮಾಡಿಟ್ಬೇಕಾಗಿರೋದು, ಆದ ಕಾರಣ ನಾನು ಮೊದಲು ತೋರಿಸ್ತಾ ಇರೋದು. ಆಮೇಲೆ ಎರಡು ಟೊಮೆಟೊ ರುಬ್ಬಿಟ್ಕೊಂಡಿದ್ದೀನಿ, ಬೇಯಿಸಿ ಅಲ್ಲ ಹಾಗೆ ರುಬ್ಬಿಟ್ಕೊಂಡಿರೋದು. ನೆಕ್ಸ್ಟ್ ನೋಡಿ ನಾನಿಲ್ಲಿ ಅಕ್ಕಿ ತಗೊಂಡಿರೋದು ಸೋನಾ ಮಸೂರಿ ಅಕ್ಕಿ ಒಂದೂವರೆ ಕಪ್ ತಗೊಂಡಿದ್ದೀನಿ. ಇಲ್ಲಿ ನಿಮಗೆ ಬಿರಿಯಾನಿ ಮಾಡುವ ಯಾವ ರೈಸು ಕೂಡ ತಗೋಬೋದು, ಅದು ಇದು ಅಂತ ಏನಿಲ್ಲ. ನಾನು ನಾರ್ಮಲ್ ಇದು ತಗೊಳ್ಳೋದು, ನಂಗೆ ಇದು ಕರೆಕ್ಟ್ ಆಗಿರುತ್ತೆ. ಉದ್ದಕ್ಕಿರುವ ಅಕ್ಕಿ ಬೇಕಿದ್ದು ತಗೋಬೋದು, ಸಣ್ಣ ಅಕ್ಕಿ ಬೇಕಿರೋ ತಗೋಬೋದು. ಇದನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಡ್ಬೇಕು. ಇದು ಅದೇ ರೀತಿ ಒಂದು ಮಿನಿಮಮ್ ಅರ್ಧ ಗಂಟೆ ಆದರೂ ನೆನೆಸಿಟ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಆ ಬೇಯಿಸುವಾಗ ಸಾಫ್ಟ್ ಆಗಿ ಬರುತ್ತೆ ನಮಗೆ ಅಕ್ಕಿ. ನೋಡಿ ಇದು ನಾನಿವಾಗ ನೆನೆಸಿಟ್ಟು ನೆನೆಸಿಟ್ಟಿರೋದು, ಆದ ಕಾರಣ ಮೊದಲೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಇದನ್ನೇನು ಮಾಡಬೇಕಂದ್ರೆ ಸೋಸಿ ಇಡಬೇಕು, ಇದರಲ್ಲಿರೋ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ಆದ ಕಾರಣ ಈ ರೀತಿ ಸೋಸಿ ಇಟ್ಕೊಳ್ಳಿ, ರೆಡಿ ಮಾಡಿಟ್ಕೊಂಡ್ರೆ ಆಯಿತು. ನೋಡಿ ಇದನ್ನು ಕೂಡ ಸೈಡಲ್ಲಿ ಇಟ್ಕೊಳ್ಳಿ, ಫುಲ್ಲಾಗಿ ಸೋಸಿ ಇಟ್ಕೊಂಡಿದ್ದೀನಿ. ಅಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು, ಆದ ಕಾರಣ ಈ ರೀತಿ ಮಾಡ್ತಾ ಇರೋದು. ನೆಕ್ಸ್ಟ್ ಒಂದು ಕುಕ್ಕರ್ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ನಾನಿಲ್ಲಿ ತುಪ್ಪ ಹಾಕೋದು, ಅಂದರೆ ಇದಕ್ಕೆ ನಿಜವಾಗಿ ರಿಫೈನ್ಡ್ ಆಯಿಲ್, ಅದು ಸನ್ಫ್ಲವರ್, ತೆಂಗಿನ ಎಣ್ಣೆ ಬಳಸಬಾರ್ದು, ಸನ್ಫ್ಲವರ್ ಆಯಿಲ್ ಆ ಥರ ಏನಾದರೂ ಬಳಸೋದು. ನಾನಿಲ್ಲಿ ತುಪ್ಪ ಹಾಕ್ತಾ ಇದ್ದೀನಿ. ಅದರ ಬದಲು ಒಂದು ಮೂರು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡ್ಬಿಟ್ಟು ಗರಂ ಮಸಾಲೆ ಎಲ್ಲ ಐಟಮ್ ಕೂಡ ಹಾಕ್ಕೊಳ್ಳಿ. ಏಲಕ್ಕಿ, ಲವಂಗ, ದಾಲ್ಚೀನಿ, ಆಮೇಲೆ ನಟ್ಮಗ್, ನೆಕ್ಸ್ಟ್ ಇದು ಬರುತ್ತಲ್ವಾ ಚಕ್ಕೆ ಎಲ್ಲ ಕೂಡ ಹಾಕ್ಕೊಳ್ಳಿ. ನಿಮ್ಮ ಬಳಿ ಏನೆಲ್ಲ ಇದೆಯೋ ಅದೆಲ್ಲ ಕೂಡ ಹಾಕ್ಕೊಳ್ಳಿ. ಗರಂ ಮಸಾಲೆ ಐಟಮ್, ಪಲಾವ್ ಎಲೆ ಕೂಡ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ತುಪ್ಪದಲ್ಲಿ ಸ್ವಲ್ಪ ಹುರಿಬೇಕು. ನಿಮಗೆ ಆಯಿಲ್ ಇದ್ದರೆ ಆಯಿಲ್ ಹಾಕ್ಬೋದು, ನಾನಿಲ್ಲಿ ಆಯಿಲ್ಗಿಂತ ತುಪ್ಪ ಬೆಸ್ಟ್ ಅಂತೇಳಿ ತುಪ್ಪ ಹಾಕ್ತಾ ಇದ್ದೀನಿ. ತೆಂಗಿನೆಣ್ಣೆ ಹಾಕಬಾರ್ದು. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಹಸಿಮೆಣಸಿನಕಾಯಿ ಮೂರು ಹಾಕ್ಕೊಂಡಿದ್ದೀನಿ, ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫ್ರೈ ಮಾಡ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಅದು ಕೂಡ ಒಂದು ಸ್ವಲ್ಪ ದೊಡ್ಡ ಸೈಜಿನ ಈರುಳ್ಳಿ ತಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಆಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇರೋದು, ಅದು ಕೂಡ ಕರೆಕ್ಟಾಗಿ ಫ್ರೈ ಆಗಿ ಕಲರ್ ಚೇಂಜ್ ಆಗಿ ಬರಬೇಕು.
ನೆಕ್ಸ್ಟ್ ನೋಡಿ, ಅದನ್ನು ಸ್ವಲ್ಪ ಸೈಡ್ ಮಾಡಿಕೊಂಡು ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಕಾಲು ಟೀ ಸ್ಪೂನ್ ಜೀರಿಗೆ ಹುಡಿ, ಎರಡು ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ, ಆಮೇಲೆ ಮೆಣಸಿನ ಹುಡಿ ಒಂದು ನಾಲ್ಕು ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಳಿ. ಕಾಶ್ಮೀರಿ ಚಿಲ್ಲಿ ಪೌಡರ್ಸ್ ಹಾಕ್ಕೊಳ್ಳಿ, ಅಂದರೆ ಜಾಸ್ತಿ ಖಾರ ಇರಲ್ಲ, ಕಲರ್ ಇರುತ್ತೆ. ಇದು ನಾನು ಮನೆಯಲ್ಲೇ ರೆಡಿ ಮಾಡಿ ಹುಡಿ ಮಾಡಿಟ್ಟಿರೋದು, ಆದ ಕಾರಣ ಈ ರೀತಿ ಇರೋದು. ನೋಡಿ, ಇನ್ನು ಇದನ್ನು ಮೊದಲು ಆ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ, ಆಮೇಲೆ ಅದರ ಈರುಳ್ಳಿ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ನೀರೇನು ಹಾಕೋದು ಬೇಡ, ಸ್ವಲ್ಪ ಡ್ರೈ ಆಗಿರ್ಬೇಕು. ಇವಾಗ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಈ ರೀತಿ ತುಪ್ಪದಲ್ಲೇ ಹುರಿಬೇಕು. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನ್ನಷ್ಟು ಗರಂ ಮಸಾಲ ಹಾಕಿರೋದು. ನೀವಿಲ್ಲಿದು ಹೋಮ್ ಮೇಡ್ ಮನೆಯಲ್ಲೇ ಮಾಡಿರೋದು. ನೀವಿಲ್ಲಿ ಏನು ಮಾಡಬೇಕಂದ್ರೆ ಒಂದು ಟೀ ಸ್ಪೂನ್ ಗರಂ ಮಸಾಲಾನು ಹಾಕ್ಕೊಳ್ಳಿ, ಒಂದು ಟೀ ಸ್ಪೂನ್ ಚಿಕನ್ ಮಸಾಲಾನು ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಒಂದು ಟೊಮೆಟೊ ಕೂಡ ಸಣ್ಣಾಗಿ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ನೆಕ್ಸ್ಟ್ ಟೊಮೆಟೊ ಪೇಸ್ಟ್ ಹಾಕ್ಕೊಂಡ್ರೆ ಆಯಿತು. ಇಲ್ಲಿ ಟೊಮೆಟೊ ಪೇಸ್ಟ್ ಹಾಗೆ ನಾನು ಎರಡು ಟೊಮೆಟೊ ರುಬ್ಬಿಟ್ಕೊಂಡಿರೋದು. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಡ್ರೈ ಆಗಿ ಬರಬೇಕು ನೋಡಿ. ಇದರಿಂದ ಸ್ವಲ್ಪ ತೆಗೆದಿರ್ತಾ ಇದ್ದೀನಿ, ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಾನು. ಇನ್ನು ಇದಕ್ಕೆ ನಾವು ಮ್ಯಾರಿನೇಟ್ ಮಾಡಿಟ್ಕೊಂಡಿರುವ ಚಿಕನ್ ಇದೆಯಲ್ವ, ಅದನ್ನು ಕೂಡ ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಅಂದರೆ ಇದಕ್ಕೆ ಮೊಸರು ಆ ರೀತಿ ಅದೇನು ಬೇಡ, ಸಿಂಪಲ್ ಆಗಿ ಈ ರೀತಿ ಮಾಡುವಂಥದ್ದು ಈ ರೈಸ್. ಇನ್ನು ಇದಕ್ಕೆ ನೀರು, ನಾನಿಲ್ಲಿ ಒಂದೂವರೆ ಕಪ್ ಅಕ್ಕಿ ತಗೊಂಡಿರೋದು, ಅದಕ್ಕೆ ಮೂರು ಕಪ್ ನೀರು ಹಾಕ್ತಾ ಇರೋದು. ಬಿಸಿನೀರು ಹಾಕ್ಕೊಳ್ಳಿ, ನಾನಿಲ್ಲಿ ಅರ್ಧ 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 ಕಪ್ ಹಾಕ್ಕೊಂಡಿರೋದು. ಇನ್ನು ಇದು ನೀರು ಚೆನ್ನಾಗಿ ಕುದಿ ಬರಬೇಕು. ಇಲ್ಲಿ ಅಕ್ಕಿ ಸೇರಿಸ್ತಾ ಇದ್ದೀನಿ. ಇಲ್ಲಿ ಎರಡು ಆಪ್ಷನ್ ಇದೆ. ಒಂದ ನಿಮಗೆ ಇವಾಗ ಇವಾಗ ಚಿಕನ್ ಅರ್ಧ ಬೆಂದಿದೆ ಅಲ್ವಾ, ಇವಾಗ ಚಿಕನನ್ನು ಮಾತ್ರ ಸಪರೇಟ್ ತೆಗೆದಿಟ್ಕೊಂಡ್ಬಿಟ್ಟು ನಾನು ಆವಾಗ ತೆಗೆದಿಟ್ಟಿರುವಂತಹ ಮಸಾಲೆ ಇದೆಯಲ್ವಾ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಲೈಟಾಗಿ ರೋಸ್ಟ್ ಮಾಡಿಟ್ಕೋಬಹುದು. ನಾನೇನು ಮಾಡ್ತೀನಿ ಅಂದರೆ ಇದರ ಜೊತೆನೇ ಬೇಯಿಸ್ತೀನಿ, ಆಮೇಲೆ ತೆಗಿತೀನಿ. ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಅಂದರೆ ಇವಾಗ ಚಿಕನ್ ಎಲ್ಲ ಅರ್ಧ ಬೆಂದ ಕಾರಣದಲ್ಲಿ ಆಲ್ರೆಡಿ ಚಿಕನ್ನ ಆ ಫ್ಲೇವರ್ ಸಿಗುತ್ತೆ ನಮಗೆ ಅಕ್ಕಿ ಬೇಯೋದಿಕ್ಕೆ. ಬೇಕಿದ್ರೆ ಇವಾಗಲೇ ತೆಗಿಬೋದು ನಿಮಗೆ. ನೋಡಿ, ಇನ್ನಿದು ಮೂರು ವಿಸಿಲ್ ತನಕ ಬೇಯಿಸ್ತಾ ಇದ್ದೀನಿ. ಮೂರು ವಿಸಿಲ್ ಆಗಿದೆ, ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇವಾಗ ಬಿಸಿ ಬಿಸಿಯಾಗಿ ಮಿಕ್ಸ್ ಮಾಡಬಾರ್ದು, ಅಕ್ಕಿ ಹುಡಿ ಆಗುತ್ತೆ. ಸ್ವಲ್ಪ ಆರಿದ ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಏನಾಗುತ್ತೆ ನಿಮಗೆ ಹೀಗೆ ಸರ್ವ್ ಮಾಡ್ಬೋದು, ತೊಂದರೆ ಏನಿಲ್ಲ. ಇವಾಗ ನೋಡಿ, ಕುಕ್ಕರಲ್ಲೇ ಬೇಯಿಸುವ ಕಾರಣ ಏನಾಗುತ್ತೆ ಅಂದರೆ ಆ ಚಿಕನ್ ನೋಡಿ ಸ್ವಲ್ಪ ವೈಟ್ ಕಲರಲ್ಲಿ ಇರುತ್ತೆ ಅಲ್ವಾ, ತಿನ್ನೋದಿಕ್ಕೆ ರುಚಿ ಇರುತ್ತೆ, ಇಲ್ಲ ಅಂತಲ್ಲ, ಆದರೆ ನೋಡೋದಿಕ್ಕೆ ಅಷ್ಟೊಂದು ವೈಟ್ ವೈಟ್ ಇದ್ದ ಕಾರಣ ಚೆನ್ನಾಗಿರಲ್ವಲ್ಲ. ಆದ ಕಾರಣ ನಾನೇನು ಮಾಡ್ತೀನಿ ಅಂದರೆ ಈ ಚಿಕನ್ ಪೀಸನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ನಾವು ಆವಾಗ ರೆಡಿ ಮಾಡಿಟ್ಟಿರುವಂಥ ಫಿಲ್ಲಿಂಗ್ಸ್ ಇದ್ವಿ ಅಲ್ವಾ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಜಾಸ್ತಿ ಏನು ಎಣ್ಣೆ ಹಾಕೋದು ಬೇಡ, ಒಂದು ಒಂದು ಟೀ ಸ್ಪೂನಷ್ಟು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ರೋಸ್ಟ್ ಮಾಡಿಟ್ಕೊಳ್ಳಿ, ಆವಾಗ ಚೆನ್ನಾಗಾಗುತ್ತೆ. ಅಥವಾ ಮೊದಲೇ ರೆಡಿ ಮಾಡ್ಬೋದು. ನೋಡಿ, ಇವಾಗ ನಾನೆಲ್ಲ ರೆಡಿ ಮಾಡಿ ತಂದಿದ್ದೀನಿ. ಇವಾಗ ನೋಡಿ ಅಕ್ಕಿ ಅನ್ನ ನೋಡಿ ಕರೆಕ್ಟ್ ಸಪ್ರೇಟ್ ಆಗಿದೆ. ಅಂದರೆ ಬಿಸಿ ಬಿಸಿ ಆಗಿದ್ರೆ ಅಂಟಂಟಾಗಿರುತ್ತೆ. ಚಿಕನ್ ನೋಡಿ ಸ್ವಲ್ಪ ರೋಸ್ಟ್ ಮಾಡೋ ಕಾರಣ ನೋಡೋದಿಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಿಕ್ಕೂ ಚೆನ್ನಾಗಿರುತ್ತೆ ಅಲ್ವಾ. ಈ ರೀತಿ ಮಾಡಿದರೆ ಸೂಪರ್ ಆಗಿರುತ್ತೆ. ನೋಡಿ Chicken kabsa ಇಲ್ಲಿ ರೆಡಿ ಆಗಿದೆ. ಸೂಪರ್ ಆಗಿರೋ ಒಂದು ರೆಸಿಪಿ, ಸಿಂಪಲ್ ಆಗಿ ಮಾಡ್ಬೋದು, ಜಾಸ್ತಿ ಫ್ಲೇವರು ಆ ಥರ ಏನಿಲ್ಲ, ಸಿಂಪಲ್ ಆಗಿ ಮಾಡುವಂಥ ರೆಸಿಪಿ ಇದು. ನೀವು ಕೂಡ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಇನ್ನೊಂದು ವೆರೈಟಿ ಟೇಸ್ಟಿ ಹೆಲ್ದಿ ಆಗಿರೋ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.